ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ನಿರಾಶ್ರಿತರ ಕೇಂದ್ರದ 155 ನಿರ್ಗತಿಕರಿಗೆ ಉಚಿತ ಕ್ಷೌರ ಸೇವೆ. ಸಮಾಜ ಸೇವಕ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರ್ ಎನ್ ಅವರ ಸತ್ಕಾರ್ಯ. ಚಿತ್ತಾಪುರ, ಕಲಬುರಗಿ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ಹಾಗೂ ನಿಸ್ವಾರ್ಥ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಬಿ ಹಡಪದ್ ಅವರು ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ 61ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಬಿದ್ದಾಪುರ ಕಾಲೋನಿಯ ನಿರಾಶ್ರಿತರ ಉಚಿತ ಕ್ಷೌರ ಸೇವೆ ಸಲ್ಲಿಸಿದರು. ಮಲ್ಲಿಕಾರ್ಜುನ ಹಡಪದವರು ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಇಂತಹ ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು, ರಾಜ್ಯದ ವಿವಿಧ ಭಾಗಗಳಲ್ಲಿ 15 ಕಡೆಗಳಲ್ಲಿ ಒಟ್ಟು 1650ಕ್ಕೂ ಹೆಚ್ಚು ಅನಾಥರು, ಅಂಧರು, ವಿಕಲಚೇತನರು, ಹಿರಿಯರು ಹಾಗೂ ಕಾರ್ಮಿಕರಿಗೆ ಉಚಿತ ಕ್ಷೌರ ಸೇವೆ ನೀಡಿದ್ದಾರೆ. ಅವರ ಈ ನಿಸ್ವಾರ್ಥ ಸೇವೆಯನ್ನ ಪರಿಗಣಿಸಿ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 35ಕ್ಕೂ ಹೆಚ್ಚು ಪ್ರಶಸ್ತಿಗಳು ದೊರೆತಿವೆ. ಈ ಸಂದರ್ಭ ಶಹಾಬಾದ್ ಪೂಜ್ಯ ಶ್ರೀ ಬಾಲ ಬ್ರಹ್ಮಚಾರಿ ರಾಜಶಿವಯೋಗಿ ಮಹಾಸ್ವಾಮಿಗಳು ಉಚಿತ ಕ್ಷೌರ ಸೇವೆಗೆ ಚಾಲನೆ ನೀಡಿ ಮಾತನಾಡಿ, ಹಿರಿಯರ ಆರೈಕೆ ನಮ್ಮ ಕರ್ತವ್ಯ. ಪ್ರತಿಯೊಬ್ಬ ಯುವಕರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡರೆ ನಿರ್ಗತಿಕರ ಕೇಂದ್ರಗಳು ಅಗತ್ಯವಿಲ್ಲದಂತಾಗುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜ್ ಹಡಪದ್, ಮಾಜಿ ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಹಳ್ಳಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಭಗವಂತ ಹೊನ್ನಕಿರಣಗಿ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಹಡಪದ್, ಉಪಾಧ್ಯಕ್ಷ ರುದ್ರಮಣಿ ಬಟಗೇರ ಸೇರಿದಂತೆ ಅನೇಕ ಸಮಾಜ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಯಶಸ್ವಿಗೆ ಪ್ರಕಾಶ್ ಪವಾರ್, ವೀರೇಶ್ ಸರ್, ನಾಗಣ್ಣ ಹಡಪದ್, ಶಂಭುಲಿಂಗ ಹಡಪದ್, ಚಂದ್ರಶೇಖರ್ ಹಡಪದ್, ವಿನೋದ್ ಹಡಪದ್, ಅರುಣ್ ಹಡಪದ್, ಮಲ್ಲಿಕಾರ್ಜುನ್ ಬೆಳಗುಪ್ಪ, ಮಹಾದೇವ್ ಹಡಪದ್ ಹಾಗೂ ಇತರರು ಶ್ರಮಿಸಿದ್ದಾರೆ. ಕಾರ್ಯಕ್ರಮದ ಅಂತ್ಯದಲ್ಲಿ ಮಲ್ಲಿಕಾರ್ಜುನ್ ಬಿ ಹಡಪದ್ ಅವರು ಭಾಗವಹಿಸಿದ ಎಲ್ಲರಿಗೂ ಹಾಗೂ ಸಹಕರಿಸಿದ ಸಮಾಜ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು.
ಇವತ್ತು ಮಲ್ಲಿಕಾರ್ಜುನ್ ಸುಗೂರವರ ನೇತೃತ್ವದಲ್ಲಿ ಕಲಬುರಗಿಯ ಅಫ್ಜಲ್ಪುರ್ ರೋಡ್ನಲ್ಲಿರ್ತಕ್ಕಂಥ ನಿರಾಶ್ರಿತರ ಮತ್ತು ನಿರ್ಗತಿಕರ ಕೇಂದ್ರದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಜನರನ್ನು ಇವತ್ತು ಉಚಿತ ಕ್ಷೌರ ಸೇವೆ ಮಾಡುವ ಮುಖಾಂತರ ನಿರಂತರವಾಗಿ ಬರೇ ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲಿ ಮತ್ತು ಕೋವಿಡ್ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಕೇಂದ್ರಗಳಲ್ಲೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಬಂದರೆ. ಸೇವೆ ಯಾವ ರೀತಿ ಅಂತಂದರೆ, ಶಟಸ್ಥಲಿ ಬ್ರಹ್ಮ ಏನು ಸಿದ್ಧ ತೋಟೇಂದ್ರ ಮಹಾಸ ಸ್ವಾಮಿಗಳ ಏನು ಜನ್ಮ ದಿನಾಚರಣೆ ಏನು ಪ್ರತಿ ವರ್ಷ ಇರ್ತದೆ. ಈ ವರ್ಷವೂ ಕೂಡ 61ನೆಯ ಜನ್ಮ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಕಲಬುರಗಿಯಲ್ಲಿ ಬಿದ್ದಾಪುರ ಕಾಲೋನಿಯಲ್ಲಿರುವಂಥ ಈ ನಿರಾಶ್ರಿತರ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವುದು ಅತ್ಯಂತ ಒಂದು ಹೆಮ್ಮೆಯ ವಿಷಯ. ಇಂಥ ಅನೇಕ ಉಚಿತ ಸೇವೆ ಸಲ್ಲಿಸುವ ಮುಖಾಂತರ ಬೇರೆ ಬೇರೆ ಕರ್ನಾಟಕ ಅಲ್ಲದೆ ಇಡೀ ದೇಶಾದ್ಯಂತ ಕೆಲವೊಂದು ಸಂಘ ಸಂಸ್ಥೆ ಮತ್ತು ಕೆಲವೊಂದು ಟ್ರಸ್ಟ್ ಕಡೆಯಿಂದ ಕೂಡ ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ಬಂದಿದ್ದಾವೆ. ಇನ್ನೂ ಕೂಡ ಅವರ ಹೆಚ್ಚಿನ ಸೇವೆ ಇನ್ನೂ ಕೂಡ ಸಮಾಜಕ್ಕೆ ಅಗತ್ಯ ಇರ್ತದೆ. ಇನ್ನೂ ಕೂಡ ಹೆಚ್ಚಿನ ಸೇವೆ ಸಲ್ಲಿಸುವುದರ ಮುಖಾಂತರ ತಾವು ಅಲ್ಲದೆ ಸಮಾಜ ಏಳಿಗೆಗೋಸ್ಕರ ಸಮಾಜ ಬಗ್ಗೆಯೂ ಕೂಡ ಕಳಕಳಿ ಇರೋಂಥ ವ್ಯಕ್ತಿ. ಹೀಗಾಗಿ ಅವರು ಹೆಸರು ಇನ್ನೂ ಉತ್ತಂಗಕ್ಕೆ ಹೋಲಿ ಮತ್ತು ತೋಟೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಅವರ ಕುಟುಂಬದ ಮೇಲೆ ಮತ್ತು ಅವರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಸುಮಾರು ಇವತ್ತು 150ಕ್ಕೂ ಹೆಚ್ಚು ಈ ನಿರಾಶ್ರಿತರನ್ನ ಉಚಿತ ಕ್ಷೌರ ಸೇವೆ ಮಾಡುವ ಮುಖಾಂತರ ಮತ್ತೆ ಈ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತದ. ಮತ್ತು ಹಂತ ಹಂತವೇ ಕೂಡ ಇಂಥ ಅನೇಕ ಕಾರ್ಯಕ್ರಮಗಳು ಅವರಿಂದ ಆಲಿ. ಮತ್ತು ಇನ್ನೂ ಯಾಕಂದರೆ ಕುಟುಂಬದಲ್ಲಿ ಹೊಂದಾಣಿಕೆ ಎಂಬುದು ಪ್ರತಿಯೊಬ್ಬರ ಕುಟುಂಬದಲ್ಲಿ ತುಂಬ ಭಾಳ ದೊಡ್ಡ ಸಮಸ್ಯೆ ಆದಂಥ ಮಾತಿದು. ಯಾಕಂದರೆ ಹೊಂದಾಣಿಕೆ ಇಲ್ಲ ಅಂತಂದರೆ ಇಂಥ ಅನೇಕ ಸಾವಿರಾರು ಲಕ್ಷಾಂತರ ನಿರಾಶ್ರಿತರ ಕೇಂದ್ರಗಳು, ವೃದ್ಧಾಶ್ರಮ ಕೇಂದ್ರಗಳು ಇವತ್ತು ಭಾರತದಲ್ಲಿ ತಲೆ ಎತ್ತಿರುವುದು ಅತ್ಯಂತ ದುರದೃಷ್ಟ. ಯಾಕಂತಂದರೆ ತಂದೆ ತಾಯಿ, ಹೆಂಡರು, ಮಕ್ಕಳು, ಬಂಧು ಬಳಗ, ಸ್ನೇಹಿತರು ಯಾರಿಂದಲೂ ಕೂಡ ಹೊಂದಾಣಿಕೆ ಇಲ್ಲದಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆ ಈಡೇರಿ ಉದ್ಭವ ಆದಾಗ ಇಂಥ ಕೇಂದ್ರಗಳನ್ನು ಅನಿವಾರ್ಯವಾಗಿ ಸರ್ಕಾರದ ಅಧೀನದಲ್ಲಿ ತೆರಿಬೇಕಾದದ್ದು ಅನಿವಾರ್ಯ ಆಗ್ತದ. ಅದಕ್ಕೆ ಜೀವನದಲ್ಲಿ ಹೊಂದಾಣಿಕೆ ಎಂಬುದು ಬಹಳ ಮುಖ್ಯ ಆದ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಹೆತ್ತವರನ್ನ ಮತ್ತು ಸಂಬಂಧಿಕರನ್ನ ದೂರ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಜಿಲ್ಲಾ ಹಡಪ ಸಮಾಜದ ಸಂಘಟನಾ ಕಾರ್ಯದರ್ಶಿಯಾದಂಥ ಮಲ್ಲಿಕಾರ್ಜುನ್ ಸುಗೂರವರು ಇಂಥ ಕೆಲಸಗಳನ್ನು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡುವ ಮುಖಾಂತರ ಅವರಿಗೆ ಹಡಪದ ಅಪ್ಪಣ್ಣ ದೇವರು ಮತ್ತು ಆ ತೋಟೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಹೀಗೆ ಇರಲಿ. ಮತ್ತು ಜಿಲ್ಲಾಧ್ಯಕ್ಷರಾದಂಥ ಈರಣ್ಣ ಸಣ್ಣೂರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಅವರು ಬಂದಿಲ್ಲ. ಬಂದಿಲ್ಲಂದ್ರೂ ಕೂಡ ಇರ್ತಕ್ಕಂಥ ಎಲ್ಲ ಹಡಪ ಸಮಾಜದ ಜಿಲ್ಲಾ ನಾಯಕರು ಮತ್ತು ಗೌರವಾಧ್ಯಕ್ಷರು.